ಇನ್ನು ಸಿಂಹರಾಶಿ ಗಮನಿಸೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ಅದೃಷ್ಟದಿಂದ ವಿಶೇಷ ಲಾಭ. ವೃತ್ತಿಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಇರ್ತದೆ. ಸಹೋದರಲ್ಲಿ ಸಹಕಾರ, ಉದಾರತೆ, ಮಕ್ಕಳ ವಿಚಾರದಲ್ಲೂ ಅನುಕೂಲ, ಧೈರ್ಯವೂ ಇದೆ. ಧೈರ್ಯ, ಸ್ಥೈರ್ಯ, ಧೃತಿ ಅಂತೇನು ನಾನು ಈ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಅದಿರಬೇಕು. ಒಂದು ಕಾರ್ಯದಲ್ಲಿ ನಾವು ಗೆಲುವನ್ನು ಸಾಧಿಸ್ಬೇಕಾದ್ರೆ ಆ ಥರದ್ದು ಚೆನ್ನಾಗಿದೆ. ಅದರಲ್ಲೂ ಸ್ತ್ರೀಯರಿಗೆ ಚಂದ್ರ ತೃತೀಯದಲ್ಲಿ ಇರುವಾಗ ಹೋರಾಟದ ಸ್ವಭಾವ ಬಂದ್ಬಿಡುತ್ತೆ. ಆಯಿತು ನೋಡೋಣ ಅಂದು ಆ ಥರದ ಒಂದು ಉತ್ಸಾಹ, ಶೂರತ್ವ ಎರಡೂ ಅದು ಚೆನ್ನಾಗಿದೆ. ಮತ್ತು ಲಾಭದ ಕುಜನಿಂದ, ಮಾಂದಿಯಿಂದ ವಿದೇಶ ವಹಿವಾಟು ಇತ್ಯಾದಿ ಎಲ್ಲ ಕಾಣಲಿಕ್ಕೆ ಅವಕಾಶ ಚೆನ್ನಾಗಿದೆ ಇವರ ವಾರದ ಆದಿಯಲ್ಲಿ ಗುಡ್. ವಾರದ ಅಂತ್ಯ ಭಾಗದಲ್ಲಿ ಗುರುವಾರದಿಂದ ಗಮನಿಸಿಕೊಂಡ್ರೆ ನಿಮಗೆ ಅಲ್ಲಿ ಚಂದ್ರನ ಸಂಚಾರ ಎಲ್ಲ ಚೆನ್ನಾಗಿದೆ. ಕೃಷಿ, ಭೂ ವ್ಯವಹಾರಗಳಲ್ಲಿ ಲಾಭ ಬರ್ತಕ್ಕಂಥದ್ದು, ವೃತ್ತಿಯಲ್ಲೂ ಅನುಕೂಲವನ್ನು ಕಾಣ್ತೀರಾ. ಸ್ವಲ್ಪ ಚರ್ಮ ಸಂಬಂಧಿ ರೋಗಗಳಲ್ಲಿ ಅಷ್ಟಮದಲ್ಲಿ ಮಾಂದಿ ಸಂಚರಿಸುತ್ತೆ, ಆ ಕಾರಣದಿಂದಾಗಿ ಸ್ವಲ್ಪ ವ್ಯತ್ಯಾಸ ಆಗುವ ಸಾಧ್ಯತೆ ಇರ್ತದೆ. ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಹುಷಾರು, ಗಮನ ಇರಲಿ. ಸಂಗಾತಿ ಸ್ನೇಹಿತರಲ್ಲಿ ಅನ್ಯೋನ್ಯತೆ ಉಂಟಾಗುತ್ತೆ. ವ್ಯಾಪಾರಿಗಳಿಗೂ ತುಂಬ ಚೆನ್ನಾಗಿರುತ್ತದೆ. ಶ್ರಮಿಕರಿಗೆ ಯಾರು ಬೆವರು ಸುರಿಸಿ ನಾನು ಮಾಡಿದ್ರೆ ಉಂಟು ಅಂತ ಇದೆಯಲ್ಲ ಪಾಪ ಅಂಥ ವರ್ಗನೇ ಜಾಸ್ತಿ ಇದೆ, ಅಂಥವರಿಗೆಲ್ಲ ತುಂಬ ಚೆನ್ನಾಗಿದೆ. ಯಾ ಸುಲಭವಾಗಿ ಕೆಲಸಗಳಾಗ್ತಕ್ಕಂಥದ್ದು, ಹಿರಿಯರ ಸಹಕಾರ ಸಿಗ್ತಕ್ಕಂಥದ್ದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ನಾನೊಂದು ಎರಡು ಮೂರು ಪಾಯಿಂಟ್ ಅಷ್ಟೇ ಹಾಕೋಕ್ಕಾಗುತ್ತೆ ಇಲ್ಲಿ. ಸಾಕಷ್ಟು ಫಲಗಳನ್ನು ನೀವು ತಗೋತೀರಾ, ಅದರಲ್ಲಿ ಏನು ಸಂಶಯ ಇಲ್ಲ. ಇದಕ್ಕೆ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಕೊನೆಯಲ್ಲಿ ವ್ಯತ್ಯಾಸ ಆಗೋ ಕಾರಣದಿಂದಾಗಿ ಪರಿಹಾರ ಏನಪ್ಪ ಅಂತಂದರೆ ಶಿವಕವಚ ಅಥವಾ ನಾಗಕವಚ ಎರಡರಲ್ಲಿ ಯಾವುದಾದ್ರೂ ಸರಿ, ಎರಡನ್ನೂ ಹೇಳ್ಕೊಂಡ್ರೆ ಉತ್ತಮೋತ್ತಮ. ಹೀಗಾಗಿ ಈ ಪ್ರಯತ್ನ ಮಾಡಬೇಕು ಸಿಂಹರಾಶಿಯವರು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಹಣ, ವಿದ್ಯೆ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ. ಹಣ್ಣು, ನೀರಿನ ಕ್ಷೇತ್ರದಲ್ಲಿ ಲಾಭಗಳಿದ್ದಾವೆ. ಆಹಾರವೂ ಅಷ್ಟೇ, ಸುಗ್ರಾಸ ಭೋಜನ. ಯಾವುದೋ ಒಂದು ಒಳ್ಳೆ ಫಂಕ್ಷನ್ ಅಟೆಂಡ್ ಆಗಿಬಿಟ್ಟು ಈ ದಿವಸ ಒಳ್ಳೆ ಸುಗ್ರಾಸ ಭೋಜನ, ಆ ಥರದ್ದೊಂದು ಅವಕಾಶ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ ಈ ವಾರದ ಆದಿಯಲ್ಲಿ. ನಾಳೆ ಮುಹೂರ್ತಗಳೆಲ್ಲ ಚೆನ್ನಾಗಿರೋದ್ರಿಂದಾಗಿ ಅದು ಆ ಸಾಧ್ಯತೆಯೂ ಚೆನ್ನಾಗಿದೆ, ಎರಡೂ ಅನ್ವಯ ಆಗ್ತಾ ಇದೆ ನೋಡಿ. ವೃತ್ತಿಯಲ್ಲಿ ಸ್ವಲ್ಪ ತಕರಾರುಗಳು ಬರೋ ಸಾಧ್ಯತೆ ಇರುತ್ತದೆ. ಬೆಂಕಿ ವಾತಾವರಣ ಇರುತ್ತೆ ರೀ. ಯಾಕೆಂದರೆ ಕುಜ ಮಾಂದಿ ಒಟ್ಟಾಗಿರೋದ್ರಿಂದ ನಿಮಗೆ ಮಂಗಳವಾರ ಮತ್ತು ಬುಧವಾರ ಈ ದಿವಸಗಳಲ್ಲಿ ಸ್ವಲ್ಪ ಕಿರಿಕಿರಿ ಆಗೋ ಸಾಧ್ಯತೆ ಇರ್ತದೆ. ಹುಷಾರಾಗಿರಿ. ವಾತಾವರಣವೇ ಬೆಂಕಿಯಾಗಿದ್ದಾಗ ಎಲ್ಲಿ ಕೂರಲಿ, ಎಲ್ಲಿ ಓಡಾಡಲಿ, ಎಲ್ಲಿ ನಿಂತುಕೊಳ್ಳಿ, ಅಲ್ಲೆಲ್ಲ ಸುಡ್ತಾ ಇರುತ್ತೆ, ಹುಷಾರು. ಸಂಗಾತಿಯ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ಅಸಮಾಧಾನ ಬರುವ ಸಾಧ್ಯತೆ ಸೂಚಿಸ್ತಾ ಇದೆ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಸಂಗಾತಿಯಲ್ಲದೆ ವಿರೋಧಗಳು, ಮನಸ್ತಾಪಗಳು ಅದೆಲ್ಲ ಉಂಟಾಗುತ್ತೆ. ಶನಿವಾರ ವೀಕೆಂಡ್ ವೇಳೆಗೆ ರಣಾಂಗಣ ಸಿದ್ಧವಾಗಿಬಿಟ್ಟಿರುತ್ತೆ ಮನೆಯಲ್ಲಿ. ಹೀಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ಮತ್ತು ಸಹೋದರ ಸೇವಕರಿಂದ ಸಹಾಯ ತುಂಬ ಚೆನ್ನಾಗಿರ್ತದೆ. ಚಂದ್ರನ ಬಲ ಅದು ಕೃಷಿಕರಿಗೆ ಚೆನ್ನಾಗಿರ್ತದೆ. ನೀರಿನ ಸಮೃದ್ಧಿ ಕಾಣಬಹುದು. ಈ ಥರದ್ದೆಲ್ಲ ಚೆನ್ನಾಗೂ ಇದೆ. ಪ್ರಾರ್ಥನೆಗೆ ವಿಷ್ಣು ಸನ್ನಿಧಾನದಲ್ಲಿ ನವಧಾನ್ಯ ಸಮರ್ಪಣೆ ಮಾಡಿ, ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಎರಡು ಇವೆಲ್ಲ ನಿಮ್ಮನ್ನು ಚೆನ್ನಾಗಿ ಕಾಪಾಡುತ್ತೆ. ಯಾವುದು ತೊಡಕಿದೆಯೋ ಸಂಗಾತಿ ವಿಚಾರದಲ್ಲಾಗಬಹುದು, ಕೆಲಸದ ವಿಚಾರದಲ್ಲಾಗಬಹುದು, ಇದೆಯಲ್ಲ ರಣರಂಗ, ಅಲ್ಲಿಗೆ ಹೋಗಿ ನಾವು ಸಿದ್ಧ ಆಗೋದಕ್ಕಿಂತ ಮ ಅಲ್ಲೋ ಏನು ಯುದ್ಧಕಾಲೇ ಶಸ್ತ್ರಾಭ್ಯಾಸ ಆಗಬಾರ್ದಲ್ಲ. ಹಾಗಾಗಿ ಮುಂಚೆನೇ ಪೂರ್ವ ತಯಾರಿಗೆ ಈ ಒಂದು ಬಲ ಬೇಕಾಗತ್ತೆ. ಇದನ್ನು ಮಾಡಿ. ಇದು ಕನ್ಯಾವರೆಗಿನ ಫಲಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.